ರಾಷ್ಟ್ರಮಟ್ಟದ ಕಬಡ್ಡಿ ಆಟಗಾರ ಹೃದಯಾಘಾತದಿಂದ ಸಾವು. Karkala ಮುಟ್ಲುಪಾಡಿಯ preetham shetty ಸಾವನ್ನಪ್ಪಿರುವಂತಹ ದುರ್ದೈವಿಯಾಗಿದ್ದಾರೆ. ಮಂಡ್ಯದ ನಾಗಮಂಗಲದಲ್ಲಿ ಕಬಡ್ಡಿ ಆಡ್ತಾ ಇರುವಾಗ ಈ ಘಟನೆ ನಡೆದಿದೆ. ಆಸ್ಪತ್ರೆಗೆ ದಾಖಲು ಮಾಡುವ ಮೊದಲೇ ಸಾವನ್ನಪ್ಪಿದ್ದಾರೆ ಪ್ರತಿಭಾವಂತ ಆಟಗಾರ preetham shetty. ಉಜಿರೆಯ ಎಸ್ ಡಿ ಎಂ ತಂಡದ ಮಾಜಿ ಆಟಗಾರ ಆಗಿದ್ರು preetham shetty ಅವರು. ಹಲವು ರಾಷ್ಟ್ರ ಮಟ್ಟದ ಕಬಡ್ಡಿಯಲ್ಲಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ರು preetham shetty. ಈ preetham shetty ಅವರ ಸಾವು ಇದೆಯಲ್ಲ, ಕ್ರೀಡಾ ವಲಯಕ್ಕೆ ಬಹುದೊಡ್ಡ ಆಘಾತವನ್ನು ನೀಡಿದೆ. ಕಂಬನಿಯನ್ನ ಮಿಡಿತಾ ಇದ್ದಾರೆ ಆಟಗಾರರು. ಸಾರ್ವಜನಿಕ ವಲಯದಿಂದ ಕೂಡ ಸಂತಾಪ ಕೂಡ ವ್ಯಕ್ತ ಆಗಿದೆ. ಜೊತೆಗೆ ಇವರ ಕುಟುಂಬ ವಲಯದಲ್ಲಿ ಕೂಡ ಆಕ್ರಂದನ ಅನ್ನುವಂಥದ್ದು ಮುಗಿಲು ಮುಟ್ಟಿರುವಂಥದ್ದು. ಮನೆಯಿಂದ ಆರಂಭವಾಗಿ ಮಗ ಆಟ ಆಡಿ ಬರ್ತಾನೆ ಮಂಡ್ಯಕ್ಕೆ ಹೋಗಿ ಅಂತೇಳಿ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಆದರೆ ಮಗ ಚಿರನಿದ್ರೆಗೆ ಜಾರಿ ಬರ್ತಾನೆ ಅಂತ ಹೇಳಿ ಮನೆಯವರು ಕೂಡ ಯೋಚನೆ ಮಾಡಿರಲಿಲ್ಲ. ಯಾಕಂತೇಳಿದ್ರೆ ಬಹಳ ಸಣ್ಣ ವಯಸ್ಸು, ಇನ್ನೂ ಕೂಡ ಸಾಧಿಸುವಂತಹ ಹಲವು ಅವಕಾಶಗಳು ಇತ್ತು. ಈ ವಿಧಿ ಅನ್ನುವುದು ಇದೆಯಲ್ಲ, preetham shetty ಬಾಳಲ್ಲಿ ಆಟ ಆಡಿದೆ. ಕಬಡ್ಡಿ ಆಟ ಆಡ್ತಾ ಇರುವಾಗಲೇ ಹೃದಯಘಾತ ಸಂಭವಿಸಿದೆ. ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡಿಸಿ ಅವರನ್ನ ಹುಷಾರು ಮಾಡುವಂತಹ ಮೊದಲೇ ಪ್ರೀತಮ್ ಅವರು ಕೊನೆಯುಸಿರನ್ನ ಎಳೆದಿದ್ದಾರೆ. ಬಹಳ ನೋವಿನ ವಿಚಾರ, ಸಣ್ಣ ವಯಸ್ಸು. ದೇವರವರ ಕುಟುಂಬಕ್ಕೆ ಆ ನೋವನ್ನು ಸಹಿಸಿಕೊಳ್ಳುವಂತಹ ಶಕ್ತಿಯನ್ನ ಕೊಡಲೇಬೇಕು. ಯಾರು ಕೂಡ ಊಹಿಸದಂತಹ ಘಟನೆ ಇದು, ಆಘಾತ ಇದು. ಕ್ರೀಡಾ ವಲಯ ಯಾವ ರೀತಿ ಇದನ್ನ ಸಹಿಸಿಕೊಳ್ಳುತ್ತೋ, ಕುಟುಂಬ ವಲಯ ಯಾವ ರೀತಿ ಇದನ್ನು ಸಹಿಸಿಕೊಳ್ಳುತ್ತೋ ಗೊತ್ತಿಲ್ಲ. ಆ ಕುಟುಂಬಕ್ಕೆ ಆ ದುಃಖವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನ ಆ ದೇವರು, ಆ ಭಗವಂತ ಕೊಡಲೇಬೇಕು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.